ಡಾಕ್ಟರ್ ನಾಗರಾಜ್ ವಿ ಬೈರಿ ಅಂತೇಳಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ ಇದರ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ Association of Lions Clubs International ಇದರ ಅಂತಾರಾಷ್ಟ್ರೀಯ ನಿರ್ದೇಶಕನಾಗೂ ಹಾಗೂ ಲಯನ್ಸ್ ಇಂಟರ್ನ್ಯಾಷನಲ್ನ ಮಾಜಿ ಜಿಲ್ಲಾ ರಾಜ್ಯಪಾಲನಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ. ಇವತ್ತಿನ ವಿಶೇಷ ಏನಂತಂದರೆ, ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ ಮೈಸೂರು ಇವರ ವತಿಯಿಂದ ಮತ್ತು ಕಾ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇದರ ಸಂಯುಕ್ತಾಶ್ರಯದಲ್ಲಿ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತು ಮೈಸೂರಿನಲ್ಲಿ ಸಾಹಿತ್ಯ ಪರಿಷತ್ ವಿಜಯನಗರದಲ್ಲಿರುವ ಸಾಹಿತ್ಯ ಪರಿಷತ್ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆ. ಅದರ ಮುಂದೆ ನಾವೆಲ್ಲರೂ ಕೂಡ ಇದ್ದೀವಿ. ಇದು ಒಂದು ಸಂಘಟನೆ ಮಾಡ್ತಾ ಇದ್ರು ಕೂಡ ಇವತ್ತಿನ ವಿಶೇಷ ಏನು ಅಂತಂತಂದರೆ, ಸಮ್ಮೇಳನದಲ್ಲಿ ಇರೋವಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಇವತ್ತು ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ವೇದಿಕೆ ಕಾರ್ಯಕ್ರಮ ಇದೆ. ವೇದಿಕೆಯಲ್ಲಿ ಅತ್ಯಂತ ಮುಖ್ಯವಾದ ಗಣ್ಯರನ್ನು ಕರೆಸಿ ಮಾತಾಡಿಸಿದ್ದಾರೆ, ಕನ್ನಡದ ಬಗ್ಗೆ ಮಾತಾಡಿಸಿದ್ದಾರೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದಂಥ ಭರತನಾಟ್ಯ ಇದೆ, ಸುಗಮ ಸಂಗೀತ ಇದೆ, ಜೊತೆಗೆ ಇವತ್ತು ಕವಿಗೋಷ್ಠಿ ಇದೆ, ಹಾಗೆಯೇ ಚರ್ಚಾಗೋಷ್ಠಿ ಇದೆ. ಎಲ್ಲವೂ ಕೂಡ ಸಮ್ಮಿಳಿತಗೊಂಡು ಒಂದು ಸಮ್ಮೇಳನಕ್ಕೆ ಅಗತ್ಯವಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಒಳಗೊಂಡಂಥ ಯಶಸ್ವಿ ಸಮ್ಮೇಳನ ಇವತ್ತಾಗಿದೆ. ಇದರ ಆಯೋಜಕರು ಬಂದು G Shivanna, doctor Rotarian doctor G Shivanna ಅಂತೇಳಿ ಅವರು ಈ ಕಾವ್ಯಶ್ರೀ ಚಾರಿಟಬಲ್ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಈ ಸಮ್ಮೇಳನದ ಆಯೋಜಕರು. ಅವರ ಜೊತೆ ಅತ್ಯಂತ ಹೆಚ್ಚಿನ ಬೆಂಬಲವಾಗಿ ನಿಂತವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷರಾದಂಥ ತ್ಯಾಗರಾಜ್ ಅವರು ನಮ್ಮ ಪಕ್ಕದಲ್ಲೇ ಇದ್ದಾರೆ. ಇವರೆಲ್ಲರ ಒಂದು ಪರಿಶ್ರಮದಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನ, ಎರಡನೇ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿದೆ. ಇದಕ್ಕೆ ಭಾಳಷ್ಟು ಜನ ಮುಖ್ಯಸ್ಥರು ಕೂಡ ಭಾಗವಹಿಸಿದರು. ಇಲ್ಲಿ ಬಂದಂಥವರು ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥವರು ಡಾಕ್ಟರ್ ಆರೂಢ ಭಾರತಿ ಮಹಾಸ್ವಾಮಿಗಳು, ಶ್ರೀ ಪೂಜ್ಯ ಗುರು ಚರಂತಯ್ಯ ಸ್ವಾಮಿಗಳು ಒಂದು ಆಶೀರ್ವಚನದಂತೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಯಿತು. ಇದರ ಪ್ರಾಸ್ತಾವಿಕ ನುಡಿಯನ್ನು ಡಾಕ್ಟರ್ ಜಿ ಶಿವಣ್ಣ, ರಾಜ್ಯಾಧ್ಯಕ್ಷರು, ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ಗಳು ಎಲ್ಲರಿಗೂ ಕೂಡ ತಿಳಿಸಿದ್ರು. ಉದ್ಘಾಟನೆಯನ್ನು ಖ್ಯಾತ ಪತ್ರಕರ್ತರಾದಂಥ ಕಾರ್ಯನಿರ್ವಾಹಕ ಸಂಪಾದಕರು ಕನ್ನಡಪ್ರಭ ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಅವರು ನೆರವೇರಿಸಿಕೊಟ್ಟು ಮಾತಾಡಿದ್ರು. ನಂತರ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾಧ್ಯಕ್ಷರಾದಂಥ ಕನ್ನಡ ಸಾಹಿತ್ಯ ಪರಿಷತ್ ಶ್ರೀ ಮಡ್ಡಿಕೆರೆ ಗೋಪಾಲ್ ಅವರು ವಹಿಸಿದ್ರು.
ಹಾಗೆಯೇ ಈ ಗೌರವ ಉಪಸ್ಥಿತಿಯನ್ನು ರಾಮಲಿಂಗೇಶ್ವರ ಶಿಶಿರ ಅಂಥೇಳಿ ಅದು ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರು, ಅವರು ಬೆಂಗಳೂರಲ್ಲಿ ನಡೆದಂಥ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅವರು ಕೂಡ ವಹಿಸಿ ಇವತ್ತು ಅಧಿಕಾರ ಹಸ್ತಾಂತರವನ್ನು ನಡೆಸ್ಕೊಟ್ರು. ಜೊತೆಗೆ ನಮ್ಮಗಳ ಜೊತೆಗೆ ಕೆ ರಘುರಾಮ್ ವಾಜಪೇಯಿ ಅವರು ಇವರಿದ್ದರು, ಟಿ ತ್ಯಾಗರಾಜ್ ಅವರಿದ್ದರು. ಹಾಗೆಯೇ ಚಿಕ್ಕಹೆಜ್ಜಾಜಿ ಮಹಾದೇವ್ ಅಂತೇಳಿ ಕೂಡ ಚಲನಚಿತ್ರ ನಟರು, ವಾಗ್ಮಿಗಳು, ಅವರು ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ರು. ಹಾಗೆ ಮಂಜುನಾಥ್ ಅವರಿದ್ದರು, ಹಾಗೆ ಸಂಗೀತ ಮಠಪತಿ ಅವರು ಇದ್ದರು. ಭಾಳಷ್ಟು ಜನ ನಮ್ಮ ಮಂಜು ಮಂಜುನಾಥ್ ಅವರು ಇದ್ದರು. ಮಂಜು ಅವರು ರಾಜ್ಯ ಪರಿಷತ್ತಿನ ಸದಸ್ಯರಿದ್ದರು.
ಹಾಗೆ ಲಯನ್ ಕುಮಾರ್ ಬಂದಿದ್ದಾರೆ ಸರ್.
ಹಾಗೆ ಲಯನ್ ಕುಮಾರ್ ಅವರು ಕೂಡ ನಮ್ಮ ಜೊತೆ ಇದ್ದರು. ಮೇಡಮ್ ಅವರು ಹೆಸರೇನು? ಅವ್ರು ಇಲ್ಲಿ ಹಿಂದೆ ಇದ್ದಾರೆ, ಪ್ರೀತಿ ಪ್ರೀತಿ ಮೇಡಮ್ ಅವರು ಕೂಡ ಇವತ್ತಿದ್ದು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈಗ ಬಂದಂಥ ಕವಿಗಳು, ಚರ್ಚೆಗೆ ಬಂದಂಥ ಕನ್ನಡದ ಅಭಿಮಾನಿಗಳು, ಸಾಂಸ್ಕೃತಿಕ ರಾಯಭಾರಿಗಳು ಎಲ್ಲರ ಒಂದು ಇದರಲ್ಲಿ ಈ ಒಂದು ಸಮ್ಮೇಳನ ಯಶಸ್ವಿಯಾಗಿ ನಡೆದು ವೇದಿಕೆಯಲ್ಲೂ ಕೂಡ ಚಿಕ್ಕಹೆಜ್ಜಾಜಿ ಮಹಾದೇವರು ಇರ್ಬೋದು, ಶಿಶಿರ ಅವರು ಇರ್ಬೋದು, ನಮ್ಮ ಜಗದೀಶ್ ಅವರು ಇರ್ಬೋದು, ಅಂಶಿ ಪ್ರಸನ್ನ ಕುಮಾರ್ ಅವರು ಇರ್ಬೋದು, ಸ್ವಾಮಿಗಳಿರ್ಬೋದು, ಎಲ್ಲರೂ ಕೂಡ ಕನ್ನಡದ ಮಹತ್ವದ ಬಗ್ಗೆ, ಸಂಘಟನೆಗಳ ಮಹತ್ವದ ಬಗ್ಗೆ, ಕನ್ನಡ ನಾಡು ನುಡಿಯನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ಮಾತನಾಡಿ ಒಂದು ಅರ್ಥಪೂರ್ಣ ಸಮ್ಮೇಳನವಾಗಿ ಯಶಸ್ವಿಗೊಳಿಸಿದ್ದಾರೆ ಎಲ್ಲರೂ ಕೂಡ. ಇಂಥ ಒಂದು ಯಶಸ್ವಿ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿ ನಾನು ಕೂಡ ಭಾಗವಹಿಸೋದು ನನಗೂ ಕೂಡ ಹೆಮ್ಮೆ ಮತ್ತು ಗೌರವವನ್ನು ಹೆಚ್ಚು ಮಾಡೋಂಥ ವಿಷಯ. ನಿಮ್ಮೆಲ್ಲರ ಸಹಕಾರ, ಮಾಧ್ಯಮದ ಸಹಕಾರ ಕೂಡ ಮುಖ್ಯ. ಇವತ್ತು ಬೆಳಗ್ಗೆಯಿಂದ ಕೂಡ ನಮ್ಮ ಜೊತೆ ಇದ್ದೀರಿ. ಉದ್ಘಾಟನೆ ಇರ್ಬೋದು, ಈ ನಾವು ಕರ್ಕೊಂಡು ಬಂತ ಸ್ವಾಗತ ಇರ್ಬೋದು, ಎಲ್ಲವೂ ಕೂಡ ಜೊತೆಯಾಗಿದ್ದು ಈ ಒಂದು ಸಮ್ಮೇಳನನ ಹೆಚ್ಚು ಪ್ರಚಾರ ಮಾಡೋಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಿದ್ದೀರಿ. ಇವತ್ತು ನಾನು ಹೇಳಿದ್ದು ಅಷ್ಟೇ, ನನ್ನ ಮಾತಿನಲ್ಲಿ ಇವತ್ತು ಭಾಷೆ ಮೇಲೆ ಒಂದು ನಾಡನ್ನು ಕಟ್ಟಬೇಕು ಹೊರತು ರಾಜಕೀಯ ಅಧಿಕಾರದ ಮೇಲೆ ಅಥವಾ ಜಾತಿ ಮುನ್ನೆಲೆಗೆ ತಂದು ನಾವು ನಾಡನ್ನ ಕಟ್ಟಕ್ಕೆ ಹೋದರೆ ಆ ನಾಡು ತುಂಬ ಅದು ಗಟ್ಟಿಯಾಗೋದಿಲ್ಲ, ಅದು ಶಿಥಿಲವಾಗ್ತಾ ಹೋಗ್ತದೆ. ಅದಕ್ಕೆ ಭಾಷೆ ಮೇಲೆ ಕಟ್ಟಿದಂಥ ಎಲ್ಲ ನಾಡುಗಳು ಕೂಡ ಅಭಿವೃದ್ಧಿ ಕಂಡಿರೋದನ್ನ ನಾವು ನೋಡಿದ್ವಿ. ಈಗ ಕರ್ನಾಟಕನೂ ಅಷ್ಟೇ, ನಾವು ಭಾಷಾವಾರು ಪ್ರಾಂತ ಮಾಡಿದ್ಮೇಲೆ ಕಟ್ಟಿದಂಥ ಈ ನಾಡು ಇಡೀ ಕರ್ನಾಟಕದಲ್ಲೇ ಮೂರನೇ ಅತ್ಯಂತ ದೊಡ್ಡ ಶ್ರೀಮಂತ ರಾಜ್ಯ ಆಗಿದೆ ಅಂತಂತಂದರೆ ಅದು ನಮ್ಗೆ ಕೊಟ್ಟಂಥ ಬದುಕು, ನಮಗೆ ಕೊಟ್ಟಂಥ ಸಂಸ್ಕಾರ, ನಮಗೆ ಕೊಟ್ಟಂಥ ಸಂಸ್ಕೃತಿ, ಅದರಿಂದಾಗಿ ನಾವು ಇಷ್ಟೊಂದು ಬೆಳೀಲಿಕ್ಕೆ ಸಾಧ್ಯ ಆಯಿತು. ಅದರಿಂದಾಗಿ ನಾವು ಈ ಒಂದು ಭಾಷೆ ಆಧಾರಿತ ರಾಜ್ಯವನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದನ್ನು ಉಳಿಸ್ಕೊಂಡು ಹೋಗೋಂಥ ಅಗತ್ಯತೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹೆಚ್ಚಾಗಿದೆ. ಇವತ್ತು ನಾವು ಇದರ ಸೆಲೆಬ್ರೇಷನ್ ಮಾಡೋಂಥ ಪರಿಸ್ಥಿತಿಲಿಲ್ಲ, ಇದನ್ನ ಉಳಿಸ್ಕೊಂಡು ಹೋಗೋಂಥ ಪರಿಸ್ಥಿತಿಲಿ ಇದ್ದೀವಿ ಅಂತೇಳಿ ನಾನು ಒತ್ತಿ ಹೇಳಿದೆ. ಅದೆಲ್ಲರೂ ಕೂಡ ಶ್ಲಾಘಿಸಿದ್ರು. ಇಂಥ ಒಂದು ಕಾರ್ಯಕ್ರಮದಲ್ಲಿ ಮುಂದೆ ಕೂಡ ನಾವು ಇದನ್ನು ನಮ್ಮೊಂದು ಜವಾಬ್ದಾರಿ, ನೂರಾರು ವರ್ಷ ಹೋರಾಡಿ ತಂದುಕೊಟ್ಟಂಥ ಒಂದು ಸ್ವಾತಂತ್ರ್ಯ, ಒಂದು ನಾಡು, ಭಾಷೆ ಆಧಾರಿತ ನಾಡನ್ನು ನಾವು ನೂರಲ್ಲ ಇನ್ನೂರು ವರ್ಷ ಉಳಿಸ್ಕೊಂಡು ಹೋಗೋಂಥ ಅಗತ್ಯ ನಮಗಿದೆ. ಇದರಿಂದ ಎಲ್ಲರೂ ಕೂಡ ಜವಾಬ್ದಾರಿಯಾಗಿ ಹೆಜ್ಜೆ ಹಾಕಬೇಕು ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಕನ್ನಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಮಾತಿನಿಂದ ವಿರಮಿಸ್ತೇನೆ. ನಮಸ್ಕಾರ.
ಸರ್, ಮುಂದಿನ ದಿನಗಳಲ್ಲಿ ತಾವು ಆ, ಸುಗಮ ಸಂಗೀತದ ಒಂದು ದಾಪುಗಾಲು ಕೂಡ ಆಗ್ತಾ ಇದ್ದೀರಾ, ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ನಾವು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ ಒಂದೂವರೆ ವರ್ಷದ ಹಿಂದೆ ಪ್ರಾರಂಭ ಆಗಿ ಸುಗಮ ಸಂಗೀತ ಪರಿಷತ್ನ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತೊಡಗಿದೆ. ಸರ್ವಾಂಗೀಣ ಅಭಿವೃದ್ಧಿ ಅಂತಂದರೆ ಗಾಯಕರಿಗೆ ಪ್ರೋತ್ಸಾಹ, ಹೆಚ್ಚಿನ ಗಾಯಕರನ್ನು ಸೃಷ್ಟಿಸೋದು, ಕವಿಗಳಿಗೆ ಪ್ರೋತ್ಸಾಹ, ಹೆಚ್ಚಿನ ಕವಿಗಳನ್ನು ಸೃಷ್ಟಿಸೋದು, ಅವರಿಂದ ಹೆಚ್ಚಿನ ಕವಿತೆಗಳನ್ನ ಬರೆಸುವಂಥದ್ದು, ಹಾಗೆ ವಾದ್ಯಗಾರರು ಕೂಡ ಹೆಚ್ಚು ಹೆಚ್ಚಾಗಿ ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಜೊತೆಗೆ ಶ್ರೋತೃ ವರ್ಗವನ್ನು ಕೂಡ ಹೆಚ್ಚಾಗಿ ಸೃಷ್ಟಿ ಮಾಡಿ ಈ ಸುಗಮ ಸಂಗೀತವನ್ನು ಕೂಡ ನಮ್ಮ ಮುಖ್ಯ ವಾಹಿನಿಗೆ ತಂದು ಚಲನಚಿತ್ರ ಗೀತೆಗಳು ಹೇಗೆ ಪ್ರಖ್ಯಾತಿ ಆಗ್ತಾ ಇದ್ದವೋ ಅದೇ ರೀತಿ ಸುಗಮ ಸಂಗೀತ ಕೇಳುವಂಥ ಒಂದು ದೊಡ್ಡ ವರ್ಗವೇ ಬೇಕು ಅನ್ನೋ ರೀತಿಯಲ್ಲಿ ನಾವು ಕೆಲಸ ಮಾಡಿ ಗಟ್ಟಿಯಾದ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ಗಾಯಕರನ್ನು ಸೃಷ್ಟಿ ಮಾಡೋದಕ್ಕೆ ನಾವು ಶಿಬಿರಗಳನ್ನ ನಡೆಸ್ತಾ ಇದ್ದೀವಿ, ಹವ್ಯಾಸಿ ಗಾಯಕರ ವೇದಿಕೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಕವಿಗಳನ್ನ ಪ್ರೋತ್ಸಾಹ ಮಾಡಲಿಕ್ಕೆ ಕವಿಯೊಂದಿಗೆ ಕವಿತೆ ಕೇಳಿ ಅಂತೇಳಿ ಹೆಚ್ಚು ಹೆಚ್ಚು ಅವರಿಂದ ಕವಿತೆಗಳನ್ನ ಬರೆಸಿ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಹಾಗೆ ಮುಖ್ಯ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡಿ ನಾವು ಹೆಚ್ಚು ಹೆಚ್ಚು ಶ್ರೋತೃಗಳನ್ನು ಕೂಡ ನಾವು ಸೃಷ್ಟಿಸ್ತಾ ಇದ್ದೀವಿ. ವಿವಿಧ ಬಗೆಯ ವಾದ್ಯಗಾರರಿಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇದೆಲ್ಲವನ್ನು ಕೂಡ ಮಾಡಿ ಕೊನೆಗೆ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ನಾವು ಪ್ರತಿ ವರ್ಷ ಕೂಡ ಆಚರಿಸ್ತಾ ಇದ್ದೀವಿ. ಬರುವಂಥ ಎರಡನೇ ತಾರೀಕು ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ವತಿಯಿಂದ ಕನ್ನಡ ರಾಜ್ಯೋತ್ಸವ, ಅಲ್ಲಿ ನಾಲ್ಕು ಜನರಿಗೆ ನಾವು ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಸಾಧಕರಿಗೆ, ಒಬ್ಬರು ಗಾಯಕರಿಗೆ, ಒಬ್ಬರು ವಾದ್ಯದವ್ರಿಗೆ, ಇಬ್ಬರು ಕವಿಗಳಿಗೆ ಕೊಡ್ತಾ ಇದ್ದೀವಿ. ಹಾಗೆ ಗಣ್ಯರನ್ನು ಕರೆಸಿ ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸುಮಾರು ಮೂವತ್ತಕ್ಕೂ ಹೆಚ್ಚು ಕನ್ನಡ ಗೀತೆಗಳನ್ನು ಹಾಡಿಸಿ, ಮೂವತ್ತಕ್ಕೂ ಹೆಚ್ಚು ಗಾಯಕರಿಂದ ಹಾಡಿಸಿ ಒಂದು ಯಶಸ್ವಿ ಸಮಾರಂಭ ಮಾಡಲಿಕ್ಕೆ ಹೊರಟಿದ್ದೇವೆ. ಅದಕ್ಕೆ ನಿಮ್ಮ ಸಹಕಾರ ಕೂಡ ಬೇಕು. ಒಟ್ಟಿನಲ್ಲಿ ಬಂದಂಥ ಒಂದೂವರೆ ವರ್ಷದಲ್ಲಿ ಸುಗಮ ಸಂಗೀತವನ್ನು ಒಂದು ಮುಖ್ಯವಾಹಿನಿಗೆ ತಂದು ಮುನ್ನೆಲೆಗೆ ತಂದಂಥ ಒಂದು ಸಾರ್ಥಕತೆ ಜೊತೆಗೆ ಒಂದು ಸಮ್ಮೇಳನ ಮಾಡಿದ್ವಿ, ಇಡೀ ಕರ್ನಾಟಕದಾದ್ಯಂತ ಖ್ಯಾತವಾಯಿತದು. ಹಾಗೆ ನಾಡಗೀತೆ ಕೂಡ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸಿದಂಥ ದಾಖಲೆಯ ನಾಡಕ ಗೀತೆ ಕಾರ್ಯಕ್ರಮವನ್ನು ಜನರಿಗೆ ಪ್ರಾಕ್ಟೀಸ್ ಮಾಡಿಸಿದ್ದು ನಾವೇ ಅಂತ ಹೇಳಂತ ಒಂದು ಹೆಮ್ಮೆ ಕೂಡ ನಮಗಿದೆ.
ಅದು ಲಿಮ್ಕಾ ಲಿಮ್ಕಾ ಬುಕ್ ಅವಾರ್ಡ್ ಕೂಡ ಹೋಗುತ್ತೆ sir.
Limca book of world ರೆಕಾರ್ಡ್ನಲ್ಲಿ ಕೂಡ ದಾಖಲೆ ಆಯಿತು. ಇಪ್ಪತ್ತೈದು ಸಾವಿರ ಜನ ನಾಡಗೀತೆಯನ್ನು ಹಾಡಿದ್ರು. ಅದನ್ನು ಪ್ರಾಕ್ಟೀಸ್ ಮಾಡಿದ್ದು ಕೂಡ ನಮ್ಮ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಮೈಸೂರು ಘಟಕ. ಅದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ ಯೂನಿವರ್ಸಿಟಿಯಲ್ಲಿ. ಜೊತೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಬಹಳ ಕಾರ್ಯಚಟುವಟಿಕೆಯ ಕಾರ್ಯತತ್ಪರ ಅಧ್ಯಕ್ಷರಾದಂಥ, ಯಾವಾಗಲೂ ಕೂಡ ಚೈತನ್ಯದ ಚಿಲುಮೆ, ಚಿರ ಯುವಕ ಆದಂಥ ನಮ್ಮ ಮಡ್ಡಿಕೆರೆ ಗೋಪಾಲ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ.
ನವಯುವಕ ನವಯುವಕರು.
ಹಾಗೆ ಈ ಕಾರ್ಯಕ್ರಮದ ರೂವಾರಿ ನೋಡಿ ಇವರು ಜಿ ಶಿವಣ್ಣ ಅಂತೇಳಿ, ಅವರು ರೊಟೇರಿಯನ್ನು, ಡಾಕ್ಟರು, ಕನ್ನಡದ ಅಪ್ಪಟ ಅಭಿಮಾನಿ, ಕನ್ನಡದಕ್ಕೋಸ್ಕರ ತಮ್ಮ ಒಂದು ಎಲ್ಲ ಸಮಯನೂ ಕೊಟ್ಟು ಕನ್ನಡನ ಮುಂದಕ್ಕೆ ತರುವಂಥ ಕೆಲಸ ಮಾಡ್ತಾರೆ. ಇವತ್ತು ಸಮ್ಮೇಳನ ಯಶಸ್ವಿ ಸಮ್ಮೇಳನ ರೂವಾರಿ ಕೂಡ ಅವರು ಶಿವಣ್ಣ ಅವರು. ಜೊತೆಗೆ ತ್ಯಾಗರಾಜ್ ಅಂತೇಳಿ ಅದೆಷ್ಟು ಕಾರ್ಯಕ್ರಮ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ಅವ್ರು ಎಣಿಸ್ಕೊಂಡಿರ್ಬೋದು, ನಾನಂತೂ ನೋಡ್ತಾನೆ ಇದ್ದೀನಿ. ಎಲ್ಲರ ಜೊತೆ ನಿಕಟವಾದ ಸಂಬಂಧ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲರ ಒಂದು ಸಹಕಾರದಿಂದ ಈ ಸಮ್ಮೇಳನ ಯಶಸ್ವಿಯಾಗಿದೆ.
ಶಿಶಿರ ಅವರು ನಿಕಟಪೂರ್ವ ಅಧ್ಯಕ್ಷ.
ನೋಡಿ, ಇವರೇ ಇವತ್ತು ನಮಗೆ ಸಮ್ಮೇಳನ ಅಧ್ಯಕ್ಷ ಅಧಿಕಾರ
ಮೈಕ್ ಡೌನ್ ಮಾಡಿ
ಹಸ್ತಾಂತರ, ಧ್ವಜ ಹಸ್ತಾಂತರ ಮಾಡಿದ್ದೀವಿ.
ಹಸ್ತಾಂತರ ಅಧಿಕಾರ ಅಂತ ಬಹಳ ಚೆನ್ನಾಗಿ ಇವರ ಉಪನ್ಯಾಸಕರು ಬೆಂಗಳೂರು ಕಾಲೇಜಿನಲ್ಲಿ ಕನ್ನಡದ ಬಗ್ಗೆ ಬಹಳ ಅಭಿಮಾನ, ಜೊತೆಗೆ ಕನ್ನಡದ ಬಗ್ಗೆ ಒಂದು ತುಂಬ ಅತ್ಯಂತ ಹೆಚ್ಚಿನ ವಿಷಯ ತಿಳ್ಕೊಂಡು ಭಾಷಣ ಮಾಡೋಂಥ ಒಂದು ಜ್ಞಾನ ಕೂಡ ಇದೆ.
ಮೇಡಮ್, ಮೈಕ್ ಡೌನ್ ಮಾಡಿ.
ಇವತ್ತು ಅದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ಅವರಿಂದ ನಾನು ಇವತ್ತು ಹಸ್ತಾಂತರ ಮಾಡ್ಕೊಂಡು ಅವ್ರಿಗೂ ಕೂಡ ಧನ್ಯವಾದ.
ಕನ್ನಡದ ಕನ್ನಡದ ಕೆಲಸಕ್ಕೆ ನನ್ನ ಪ್ರೇರಣೆ ಅಣ್ಣ ಮಡಿಕೇರಿ ಗೋಪಾಲಣ್ಣವರು.
ಮಡ್ಡಿಕೆರೆ ಗೋಪಾಲ್ ಸರ್. ಹೌದೌದು
ಹಾಗಾಗಿ ಈ ಸಮ್ಮೇಳನಕ್ಕೆ ಜಿಲ್ಲಾಧ್ಯಕ್ಷರ ಕೆಲಸ ಮಾಡಿದಾಗ ನಮಗೆಲ್ಲ ಸ್ಫೂರ್ತಿ ಆಗಿದ್ದರು.
ಜಿಲ್ಲಾಧ್ಯಕ್ಷರಾಗಿದ್ದರು.
ನಮ್ಮ ಜಿಲ್ಲೆಗೆ ರಾಮನಗರಕ್ಕೆಲ್ಲ ಬಂದಿದ್ದಂಥವ್ರು.
ವೆಂಕಟಣ್ಣ
ಹಾಗಾಗಿ ಈ ಸಮ್ಮೇಳನಕ್ಕೆ ಇವರು ಹಿರಿಯರು, ಸೂಕ್ತರು. ನೋಡಿ, ಅವರು ವೃತ್ತಿ ಬೇರೆ ಇರ್ಬೋದು, ಪ್ರವೃತ್ತಿಯಲ್ಲಿ ಎಷ್ಟು ಜನಕ್ಕೆ ಅವರು ಸಹಾಯ ಮಾಡಿದ್ದಾರೆ. ಅದು ಈ ಸಮ್ಮೇಳನಕ್ಕೆ ಅಧ್ಯಕ್ಷರು ಮಾಡ್ಲಿಕ್ಕೆ ನಮ್ಮ ಶಿವಣ್ಣವರು ಕಾರಣ. ಅನೇಕ ನೂರಾರು ಜನಕ್ಕೆ ಸಹಾಯ ಮಾಡಿದ್ದಾರೆ. ಸಾಹಿತ್ಯ ಸಂಸ್ಕೃತಿ ಸಂಘಟನೆಗೆ ಕೆಲಸ ಆಗ್ಬೇಕು ಅಂದ್ರೆ ಇಂಥವ್ರು ಬಹಳ ಪ್ರಮುಖರು. ತ್ಯಾಗರಾಜ್ ಅವರ ಕೈ ಜೋಡಿಸಿ ಅಧ್ಯಕ್ಷರ ಜೊತೆಗೆ ನಮ್ಮ ಗೋಪಾಲ್ ಸರ್ ಜೊತೆಗೆ ಕೆಲಸ ಮಾಡ್ತಿದ್ದಾರೆ. ಜಿಲ್ಲೆ ಅಂತೂ ಸುಭಿಕ್ಷವಾದಂಥದ್ದು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮೈಸೂರು
ಮುಂದಿನ ಬಾರಿಯೂ ನಮ್ಮ ಅಧ್ಯಕ್ಷ ಅಧ್ಯಕ್ಷರಾಗಬೇಕಂತ ನಾನು ಕೇಳ್ಕೊಳ್ತೀನಿ.
ಆಗ್ಲಿ, ಸಂತೋಷ, ಬಹಳ ಖುಷಿ. ಅಣ್ಣ ಏನಣ್ಣ ಹಾಗೆ ಹೋಯ್ತು, ಈ ಸರಿ ಆಗಿಲ್ಲ, ಮುಂದಿನ ಸಲ ಚೆನ್ನಾಗಿ ಅದಕ್ಕೆ ಶುಭಾಶಯಗಳು.
ಮುಂದೆ ಮೈಸೂರಲ್ಲೇ ಮಾಡ್ತೀರಾ?
ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಆಗಿದೆ. ಸಮ್ಮೇಳನದ ಅದ್ಭುತವಾಗಿ ಮಾತಾಡಿದ್ದಾರೆ. ಸಾಹಿತಿಗಿಂತಲೂ ಹೆಚ್ಚಾಗಿ ಮೊನ್ನೆ ಸುಗಮ ಸಂಗೀತ ಸಮ ಎರಡು ದಿವಸ ನಡೀತಲ್ಲ, ಅಖಿಲ ಕರ್ನಾಟಕ ಮಟ್ಟದ ಅದ್ಭುತವಾದ ಸಮ್ಮೇಳನ ಮಾಡಿಕೊಟ್ಟಿದ್ದಾರೆ. ಈ ಸಮ್ಮೇಳನದಲ್ಲೂ ಕೂಡ ಅವರೊಬ್ರು ಸಾಹಿತಿ ಅಲ್ಲ, ಆದ್ರೆ ಸಾಹಿತಿಗಿಂತಲೂ ಅದ್ಭುತವಾಗಿ ಮಾತಾಡಿದ್ರಲ್ಲ, ಆಮೇಲೆ ಕಾರ್ಯಚಟುವಟಿಕೆ ಅಷ್ಟು ಚೆನ್ನಾಗಿದೆಯಲ್ಲ, ಅದಕ್ಕೆ ಪ್ರೇರಣೆಯಾಗಿ ನಮ್ಮ ಗೋಪಾಲಣ್ಣವರು, ಮಡಿಕೇರಿ ಗೋಪಾಲಣ್ಣವರು ತ್ಯಾಗರಾಜರ ಜೊತೆಗೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಅದು ಪೂರಕವಾದಂಥ ಕೆಲಸ ಮಾಡಿದವರು ಹಿಂದಗಡೆ ನಮ್ಮ ಜಿ ಶಿವಣ್ಣವರು. ಸಾಹಿತ್ಯ ಸಂಸ್ಕೃತಿ ಸಂಘಟನೆಯಲ್ಲಿ ಇಂಥ ಒಟ್ಟಿಗೆ ಕೂಡ್ಕೊಂಡು ಆಗ್ಬೇಕಾದಂಥದ್ದು ಬಹಳ ಒಳ್ಳೆಯ ಕೆಲಸ ಆಗ್ಲಿ ಅಂತೇಳಿ ಶುಭವನ್ನು ಹಾರೈಸ್ತಾರೆ.
ರೊಟೇರಿಯನ್ ಡಾಕ್ಟರ್ ಜಿ ಶಿವಣ್ಣ ಅಂತ ಕನ್ನಡ ಭಾಷಾ ಸುಧಾರಕರು, ಒಂದು ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಕರ್ನಾಟಕ ಅಂತ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಟ್ರಸ್ಟನ್ನು ಮಾಡಿದ್ದೀವಿ.
ಸರ್, ಮುಂದೆ
ನಮ್ಮಲ್ಲಿ ಹತ್ತು ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಕಾರ್ಯ ಮಾಡ್ತಾ ಇದ್ದಾರೆ.
ಲಯನ್ ಕುಮಾರ್
ಇವತ್ತು ನಡೆದಂಥ ಈ ಒಂದು ನಮ್ಮ ಸನ್ಮಾನ್ಯ ನಾ ಶ್ರೀ ನಾಗರಾಜ ಬೈರಿರವರ ಒಂದು ಸಮ್ಮೇಳನಾಧ್ಯಕ್ಷತೆಯಲ್ಲಿ ಇವತ್ತು ತುಂಬ ಎಲ್ಲರೂ ತುಂಬ ಉತ್ಸುಕತೆಯಿಂದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ರು ಮತ್ತು ನಡ್ಕೊಟ್ರು. ಇಂಥ ಒಂದು ಕಾರ್ಯಕ್ರಮದಿಂದ ನನಗೆ ಮತ್ತಷ್ಟು ಬಲ, ಈ ಯಾಕಂದರೆ ಕನ್ನಡ ಅಂದರೆ ನನಗೆ ತುಂಬ ಪ್ರಾಣ. ಈ ಕನ್ನಡಕ್ಕಾಗಿ ನಾನು ಈ ರಾಜ್ಯದ ಗಡಿ ಭಾಗಗಳಿಗೆಲ್ಲ ಹೋಗಿ ಒಂದೊಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಕಾರ್ಯಕ್ರಮ, ಅದು ಧಾರವಾಡ, ಜ ಕೋಲಾರ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ಇಂಥ ಕಾ ಕಡೆ ಹೋಗಿ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಈ ಕಾರ್ಯಕ್ರಮ ನನಗೆ ಇನ್ನೂ ಒಂದಷ್ಟು ಮತ್ತಷ್ಟು ಬಲ ಕೊಟ್ಟಿದೆ. ಮುಂದೆ ಮುಂದೆ ಮುಂದಿನ ವರ್ಷಗಳಲ್ಲಿ ಈ ಕ ಒಂದು ಮೈಸೂರು ಜಿಲ್ಲೆಯಲ್ಲಿ ಈ ಒಂದು ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮನ ಮಾಡ ಮಾಡೋಣಂತ ನನಗೆ ಒಂದು ಆಶಯ. ಹಾಗಾಗಿ ಇದಕ್ಕೆ ನನಗೆ ತುಂಬ ಸ್ಫೂರ್ತಿ ಕೊಟ್ಟಂಥವ್ರು ನಮ್ಮ ಹಿರಿಯರಾದಂಥ ಮಡ್ಡಿಕೆರೆ ಗೋಪಾಲ್ ಸರ್ ಅವರು, ಮತ್ತು ನಮ್ಮ ಶಿಷ್ಯರ ಸರ್, ಗುರುಗಳ ಸಮಾನರಾದಂಥ ರಾಮಲಿಂಗೇಶ್ವರ ಶಿಷ್ಯರ, ಮತ್ತು ನನಗೆ ಆತ್ಮೀಯರು, ಮತ್ತು ನನಗೆ ತುಂಬ ಇಂಥ ಒಂದು ಕಾರ್ಯಕ್ರಮ ಮಾಡಿ ಬೆನ್ನೆಲುಬಾಗಿ ನಿಂತು ನನಗೆ ಸಸ್ಪೆಂಡ್ ಡಾಕ್ಟರ್ ತ್ಯಾಗರಾಜರವರು ಮತ್ತು ಮುರಳಿಮೋಹನ್ ಸರ್ ಅವರು, ಇನ್ನೂ ಹೆಚ್ಚಿನ ಒಂದು ಇಲ್ಲಿ ಬಂದಿರತಕ್ಕಂಥ ಸಾಹಿತ್ಯಾಕ್ಷತರ ಸಾಹಿತ್ಯ ಆಸಕ್ತರೆಲ್ಲ ನನಗೆ ಅಭ ಅಭಿಮಾನಿಗಳೇನೇನೆ. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮ ತುಂಬ ಸಂತೋಷ ತಂದಿದೆ. ಇಷ್ಟು ಹೇಳಿ ನಾನು ಎರಡು ಮಾತು
ಮಾಧ್ಯಮದವ್ರಿಗೂ ನಮ್ಮ ನಮಸ್ಕಾರ.
ಮಾಧ್ಯಮ
ಹೇಳಿದ್ರು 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 ಎಲ್ಲ ಹೇಳಿದ್ರು.
ಹೇಳಿದ್ನಲ್ಲ, ನಾಗರಾಜ್ ಬೈರಿ ಸರ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು.
ಅವರಿಲ್ದಲೇ ಮುಂದಕ್ಕೆ
ಸೊ ಮಾಧ್ಯಮ ಮಿತ್ರರೆಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದೀರಾ, ತಮ್ಮೆಲ್ಲರಿಗೂ ವಂದನೆಗಳು.
ಸರ್ ತಾವು ಎರಡು ಮಾತಾಡಲೇಬೇಕು ನಮ್ಗೆ.
ಈ ದಿವಸ ಒಂದು ವಿಶೇಷವಾದ ಕಾರ್ಯಕ್ರಮ. ನಾವು ಸಾಹಿತ್ಯ ಸಮ್ಮೇಳನವನ್ನು ನಿರಂತರವಾಗಿ ಮಾಡ್ತಾ ಇರ್ತೇವೆ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ. ಆದರೆ ಈ ದಿವಸ ಶಿವಣ್ಣನವರ ನೇತೃತ್ವದಲ್ಲಿ ವಿಶಿಷ್ಟವಾದ ಮತ್ತು ವಿಶೇಷವಾದ ಸಂಭ್ರಮ. ಚಿಕ್ಕ ಸಮ್ಮೇಳನ ಹೇಳಲಿಕ್ಕೂ ಬರೋದಿಲ್ಲ, ಮಹಾ ದೊಡ್ಡದು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಎಲ್ಲರ ಪ್ರೀತಿಗೆ ಗೌರವಗಳಿಗೆ ಒಳಗಾಗಿರ್ತಕ್ಕಂಥ ಅದ್ಭುತವಾದ ಒಂದು ಸಮ್ಮೇಳನ. ಸಮ್ಮೇಳನದ ಸರ್ವಾಧ್ಯಕ್ಷರು ಬಹುಶಃ ಅವ್ರು ಹೇಗೆ ಒಪ್ಕೊಂಡ್ರು ಅಂತ ನನಗೆ ಗೊತ್ತಿಲ್ಲ. ಇಂಥ ರಾಷ್ಟ್ರಮಟ್ಟದ ಸರ್ವಾಧ್ಯಕ್ಷರಾಗಲಿಕ್ಕೆ ಎಲ್ಲ ಅರ್ಹತೆನೂ ಅವ್ರಿಗಿದೆ. ನಾಗರಾಜ್ ಬೈರಿಯವರು ಸಾಮಾನ್ಯರಲ್ಲಿ ಸಾಮಾನ್ಯರು, ಅಸಾಮಾನ್ಯರಲ್ಲಿ ಅಸಾಮಾನ್ಯರು.
ಸಾಮಾನ್ಯ
ಅವ್ರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ನನಗೆ ಯಾಕೆ ಸಾಧ್ಯ ಇದನ್ನು ಹೇಳಲಿಕ್ಕೆ ಕಾರಣ ಅಂತಂದರೆ, ಅವರು ನಮ್ಮ ಏನು ಸುಗಮ ಸಂಗೀತ ಪರಿಷತ್ತು ಮೈಸೂರಿನಲ್ಲಿ ಮರ್ತೇ ಹೋಗು. ಇವರ ಇದ್ರು ಹಿಂದೆಲ್ಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಇವರ ಅಧ್ಯಕ್ಷರಾಗಿ ಒಂದೇ ಒಂದು ವರ್ಷದಲ್ಲಿ ಸಾವಿರಾರು ಯುವ ಪ್ರತಿಭೆಯನ್ನು, ಮೂಲ ಗುಂಪಾಗಿದ್ದ ಪ್ರತಿಭಾವಂತರನ್ನು, ಧ್ವನಿ ಇಲ್ಲದವರನ್ನು ಧ್ವನಿ ಕೊಟ್ಟಂಥವರು ನಾಗರಾಜ್ ಬೈರಿಯವರು. ಇದು ನಾನು ಅವ್ರನ್ನ ಹೊಮ್ಮೆಗೆ ಹೆಗಲಿ ಹೆಗ ಹೊಗಳಿಕ್ಕೋಸ್ಕರ ಮಾತಾಡ್ತಾ ಇಲ್ಲ, ಇದು ಸಾಧ್ಯವಾಗಿದ್ದು ಹೌದು. ಅವರನ್ನು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ, ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತೂ ನಂಗೆ ಸಂತೋಷ ಆಗ್ತಿದೆ. ಕುವೆಂಪುರವರು ಮತ್ತು ದೇರ ದೇಶಗೌರವರು ಮಾತು ಹೇಳ್ತಾರೆ, ಸಾಹಿತಿಗಳಿಗಿಂತ ಸಾಹಿತ್ಯೇತರರಿಂದ ಸಾಹಿತ್ಯ ಪರಿಷತ್ತು ಉಳಿಯುತ್ತೆ ಬೆಳೆಯುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಅದು ನಿಜವಾಗ್ಲೂ ಅದು ಇಂಥವರಿಂದ ಸಹಕಾರಿಯಾಗಿದೆ.
ಕಾಲು ಗಂಟೆ ಆಗುತ್ತೆ ಬರ್ತೀನಿ.
ಅವರು ನಮ್ಮವರಲ್ಲ, ಸಿವಿಲ್ ಇಂಜಿನಿಯರ್, ಸಾವಿರಾರು ಮನೆಗಳನ್ನು ಕಟ್ಟಿಕೊಟ್ಟು ಗೂಡು ಕಟ್ಟುವ ಸೂರನ್ನು ನೀಡಿದಂಥವ್ರು.
ಈಗ ಮುಗಿದು ಎರಡೂವರೆಗೆ ಇಳ್ಕೊಂಡೆ, ಅದು ಇನ್ನೂ ಒಂದು ಫೋರ್ ಅವರ್ ಆಗುತ್ತೆ.
ಅವರಿಗೆ ನೋಡಿ, ಕೆಲವರಿಗೆಲ್ಲ ತಲೆ ಕೆಟ್ಬಿಡುತ್ತೆ. ಅವರ ಕೆಲಸದ ಜೊತೆಯಲ್ಲಿ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ತೊಡಗಿಸ್ಕೊಳ್ಳೋದಿದೆಯಲ್ಲ. ನನ್ನ ಅನೇಕ ಗೆಳೆಯರಿದೆಯಲ್ಲ, ಸಿವಿಲ್ ಇಂಜಿನಿಯರ್ ಬೇಕಾದ್ರೆ ಅವ್ರ ಎದುರಿಗೆ ಹೇಳ್ತಾನೆ, ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡವ್ರು ಇದ್ದಾರೆ. ಅವ್ರಿಗೇನಾದರೂ ಸಾಹಿತ್ಯದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಸಾಮಾಜಿಕ ಕಳಕಳಿಯ ಬಗ್ಗೆ ಮಾತನಾಡಿಕೊಂಡ್ರೆ ಮೂಗು ಮುರಿತಾರೆ, ಅಯ್ಯೋ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಬಿಡ್ರಪ್ಪ ಅಂತ. ನೋಡಿ, ನನಗೆ ಸಂಬಂಧ ಇದೆ ಅಂಥೇಳಿ ಒಬ್ಬ ಸಿವಿಲ್ ಇಂಜಿನಿಯರು ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಂಥವ್ರು, ಪ್ರಶಸ್ತಿಯನ್ನು ಗಳಿಸಿದಂಥವ್ರು. ಹಾಗಾಗಿ ಅವರು ಈ ಸಮ್ಮೇಳನದ ಅಧ್ಯಕ್ಷರಾಗಿತ್ತು ಆಗಿರೋದು ಈ ರೀತಿ ನಡಿಬೇಕು. ನನಗೆ ಸಂತೋಷ ಇದೆ. ಯಾಕಂದರೆ ನಮ್ಮ ತ್ಯಾಗರಾಜರವರು ಉಪಾಧ್ಯಕ್ಷರು, ನನ್ನ ಹತ್ರ ನಾನು ಬೈಸ್ ಬೈತಾ ಇರ್ತೀನಿ, ಅವ್ರು ಬೈಸ್ಕೊಳ್ತಾನೆ ಇರ್ತಾರೆ. ಇಂಥ ಅಪರೂಪದ ಸಾಹಸದ ಕೆಲಸಗಳಿಗೆ ಕೈ ಹಾಕ್ತಾನೆ ಇರ್ತಾರೆ. ಶಿಶಿರ ಅವರು ನಿಕಟಪೂರ್ವ ಅಧ್ಯಕ್ಷರು, ಅನೇಕ ಗೆಳೆಯರು ನಾವೆಲ್ಲ ಇಲ್ಲಿ. ಶಿವಣ್ಣವರಂತೂ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಅವರು. ಅವ್ರು ಎಂದೂ ಬೇಸರ ಮಾಡ್ಕೊಳ್ಳೋದು ನಾನು ನೋಡೇ ಇಲ್ಲ. ನನಗೆ ನಾಚಿಕೆ ಆಗ್ತಾಯಿದೆ, ಇದೇನು ನಾವು ಈ ಸಂಭ್ರಮವನ್ನು ಅಷ್ಟೊಂದು ಅಚ್ಚುಕಟ್ಟಕ್ಕಾಗಿ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಆಗಲ್ಲ. ಹಿರಿಯರೆಲ್ಲ ಬಂದಿದ್ದಾರೆ, ತುಂಬ ತುಳುಕ್ತಾ ಇದ್ದಾರೆ ಪಾಪ. ಇದು ಒಂದು ಇಡೀ ಕೂಡು ಕುಟುಂಬ, ಇಡೀ ನಾಡಿನ ನಾಡು ಒಂದು ಕೂಡು ಕುಟುಂಬದಾಗಿ ಇಲ್ಲಿ ಸೇರಿದೆ. ಹಿರಿಯ ಕಿರಿಯರು, ಮಕ್ಕಳು, ಚಿಕ್ಕ ಮಕ್ಕಳು ಡ್ಯಾನ್ಸ್ ನೋಡ್ಬೇಕಾಯ್ತು ನೋಡಿದ್ರಲ್ಲ, ಅದೆಲ್ಲ ನಿಜವಾಗ್ಲೂ ಅದ್ಭುತ. ಎಲ್ಲಿಂದನೋ ಬರ್ತಾರೆ. ಇದು ನಮ್ಮ, ನಾವು ಒಂದು ಕನ್ನಡ ಒಂದು ಒಂದು ಗೂಡು ಅನ್ನೋದನ್ನು ಸಾಬೀತು ಮಾಡಲಿಕ್ಕೆ ಇಂಥ ಕಾರ್ಯಕ್ರಮಗಳು ನಡಿಬೇಕು. ನಾವು ಸಾಹಿತ್ಯ ಸಮ್ಮೇಳನ ಮಾಡ್ತೇವೆ, ಸಾಹಿತಿಗಳನ್ನೇ ಇಟ್ಕೊಂಡು ಸಾಹಿತ್ಯನ ಸಾಹಿತಿಗಳನ್ನೇ ಅಧ್ಯಕ್ಷರು ಮಾಡಿಕೊಂಡು ಸಾಹಿತ್ಯದ ಗೋಷ್ಠಿಯನ್ನು ಮಾಡ್ಕೊಂಡು ಕಾಲ ಕಳೀತೇವೆ. ಅದಕ್ಕಿಂತ ಇದು ಉತ್ಕೃಷ್ಟವಾದ, ಎಲ್ಲರಿಗೂ ವಂಚಿತರಿಗೆಲ್ಲ ಅವಕಾಶ ಸಿಗುತ್ತೆ ಅಲ್ಲಿ. ಅಂದರೆ ಅವರಿಗೂ ಮುಂದೆ ಕೆಲಸ ಮಾಡಲಿಕ್ಕೆ ಹೆಮ್ಮೆ, ತೃಪ್ತಿ ಮತ್ತು ಪ್ರೋತ್ಸಾಹ ಅವೆಲ್ಲ ದೊರಕ್ತವೆ. ಇದೆಲ್ಲ ಮಾಡಿದ್ವಿ ನೋಡಿ, ತುಂಬ ಜನ ನಾನು ಹಿರಿಯರು ನನ್ನಲ್ಲಿ ನೋಡಿದ್ದೀನಿ ಒಳಗಡೆ ಕೂತವ್ರು, ನನಗೆ ತುಂಬ ಜನ ಪರಿಚಯ ಇದ್ದಾರೆ. ಅವರೆಲ್ಲ ಒಂದೊಂದು ಸಂಸ್ಥೆ ಇದ್ದಾಗೆ ನೋಡಿ. ನಮ್ಮ ಶಿಶಿರ ಅವರು ಇಲ್ಲಿ ಇದ್ದಾರೆ, ಸಾಮಾನ್ಯರಲ್ಲಿ ಸಾಮಾನ್ಯರಲ್ಲ ಅವರು, ಬೆಂಗಳೂರು ಜಿಲ್ಲೆಯ ಅಧ್ಯಕ್ಷರಾಗಿದ್ದವರು, ನಮಗೆಲ್ಲ ಮಾರ್ಗದರ್ಶನ ಮಾಡಿದವರು ನಮಗೆ. ಇಂಥವರೆಲ್ಲ ಬಂದು ನೋಡಿ, ಏನೂ ಇಲ್ಲ, ನಾವು ಸಾಮಾನ್ಯ ಪರಿಚಾರಕರಾಗಿ ಅವ್ರು ಕೂತ್ಕೊಂಡಿರ್ತಾರೆ. ಅಂಥವ್ರು ಸುಮಾರು ಜನ ಒಳಗಡೆ ಇದ್ದಾರೆ. ಇದು ಆಗಬೇಕಾದ್ದು, ಕನ್ನಡ ಉಳಿಬೇಕಾದ್ರೆ ಇಂಥ ಕೆಲಸ ಆಗಬೇಕಾಗಿದೆ. ನಾವು ಸಾಹಿತಿಗಳನ್ನ ಸೇರಿಸ್ಕೊಂಡು ಸಾಹಿತ್ಯ ಸಂಭ್ರಮವನ್ನು ಮಾಡಿಕೊಂಡು ನಾವು ಅದನ್ನು ಬರ್ದಿದ್ದೀವಿ ಇದನ್ನು ಬರ್ತಿದ್ದು ಹೇಳ್ಕೊಂಡ್ರಲ್ಲಿ ಕ ಸಾಹಿತ್ಯ ಉದ್ಧಾರ ಆಗಲ್ಲ. ಶಿವಣ್ಣ ಅಂಥವ್ರು ಬರಬೇಕು, ನಮ್ಮ ತ್ಯಾಗರಾಜ ಅಂತ ಇರಬೇಕು, ಶಿಶಿರ ಅಂಥವರೆಲ್ಲ ಬಂದು ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕಾರ್ಯ ಆಗಬೇಕಾಗಿ, ಒಳಗೊಳ್ಳುವಂಥ ಕಾರ್ಯಕ್ರಮ. ಒಬ್ಬ ನನ್ನ ಗೆಳೆಯಗ ಇಬ್ಬರು ಬಂದಿದ್ದರು, ಆಟೋ ಚಾಲಕರು. ಒಬ್ಬ ಕಡಲೆಕಾಯಿ ಮಾರನ್ ಬಂದಿದ್ದ, ನಾನೇ ಮೆಂಬರ್ ಮಾಡಿದ್ದೀನಿ. ಅವರಿಗೆಲ್ಲ ಎಷ್ಟು ಖುಷಿ ಅಂದರೆ, ಅವರು ನಿಜವಾಗ್ಲೂ ಕನ್ನಡ ಕಾಪಾಡ್ತಾ ಇರೋದು, ನಾವಲ್ಲ. ನಾವು ಸುಮ್ಮನೆ ಬಗಲೆ ಹೊಡ್ಕೊಂಡು ಫೋಟೋ ತೆಗ್ಸ್ತಾ ಇದ್ದೀವಿ. ಅವರಿಗೆ ಇಲ್ಲೆಲ್ಲ ಅವಕಾಶ ಸಿಗುತ್ತೆ ಇಂಥವ್ರ ಮಾರ್ಗದರ್ಶನ. ಅದು ಎಲ್ಲ ಕಡೆಯಿಂದ ಆಗಬೇಕಾಗಿದೆ, ಇದು ಆಗಲಿ ಅಂತ ಹೇಳ್ತಾ ಸ್ವಲ್ಪ ಬೇಸರ ಇದೆ, ಅದು ಏನು ಮಾಡಲಿಕ್ಕೂ ಆಗಲ್ಲ. ಈ ಕುಟುಂಬದಲ್ಲಿ ಮದುವೆಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತವೆ. ಈ ನಮ್ಮ ಕೂಡು ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರುತ್ತೆ. ಅವನ್ನೆಲ್ಲ ಅವರೆಲ್ಲ ಹೊಟ್ಟೆಗೆ ಹಾಕ್ಕೊಳ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.